ಅಂತರಘಟ್ಟಮ್ಮ ದೇವಿ ಹೊಳೆಹೊನ್ನೂರು ಕಾರ್ತಿಕ ದೀಪೋತ್ಸವ.
ದೇವಸ್ಥಾನದಲ್ಲಿ. ಸೊ ಪ್ರತಿ ವರ್ಷ ಇದೇ ಥರ ಕಾರ್ತಿಕ ದೀಪೋತ್ಸವನ ಮಾಡ್ತಾರೆ. ಇಲ್ಲಿ ತುಂಬ ಜನ ಬಂದಿರ್ತಾರೆ ಸೊ ದೀಪೋತ್ಸವ ನೋಡೋದಕ್ಕೆ. ಮತ್ತು ಇಲ್ಲಿ ಮಕ್ಕಳನ್ನ ಚೆನ್ನಾಗಿ ರೆಡಿ ಮಾಡ್ಕೊಂಡ್ಬಿಟ್ಟು ಅವ್ರಿಗೆ ಅಲಂಕಾರ ಮಾಡಿಕೊಂಡು ಅವ್ರು ಹೇಳಿದ ಟೈಮಿಗೆ ದೀಪವನ್ನು ತಗೊಂಡು, ದೀಪ ಅಂದರೆ ಆರತಿ ತಟ್ಟೆಯನ್ನು ತಗೊಂಡು ಇಲ್ಲಿ ಬರೋ ಬರೋ ಅಂಥದ್ದು. ಆರತಿ ತಟ್ಟೆ ತಗೊಂಡು ಅಲ್ಲಿ ದೇವರಿಗೆ ದೀಪವನ್ನೆಲ್ಲ ಬೆಳಗಿಸ್ಬಿಟ್ಟು ಅಲ್ಲಿ ಮಕ್ಕಳಿಗೆ ಸ್ವಲ್ಪ ಹೊತ್ತಲ್ಲಿ ಕೂರ್ಸ್ ಕೂರ್ತೀವಿ ನೋಡ. ಅದಕ್ಕೋಸ್ಕರ ನನ್ನ ಮಗಳು ರೆಡಿ ಆಗ್ತಾ ಇದ್ದಾಳೆ. ಸೊ ಈ ಥರ ತುಂಬ ಚೆನ್ನಾಗಿರುತ್ತೆ. ಪ್ರತಿ ವರ್ಷವೂ ಕೂಡ ಕಾರ್ತಿಕೋತ್ಸವ ದಿನ ಮಾಡ್ತಾರೆ ಈ ಥರ ಹಬ್ಬನ.
ಹಿಂದೆ ಸರ್ಕ ಹಿಂದೆ ಸರ್ಕಳಮ್ಮ.
ಇಲ್ಲಿ ಮಕ್ಕಳದೇ ಒಂದು ಸಡಗರ ಸಂಭ್ರಮ ಅಂತ ಹೇಳ್ಬೋದು ಈ ಹಬ್ಬದಲ್ಲಿ. ಪ್ರತಿಯೊಂದು ಮಕ್ಕಳು ನೋಡೋಕ್ಕೂ ತುಂಬ ಖುಷಿಯಾಗಿರುತ್ತೆ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿಬಿಟ್ಟು ಅವ್ರದ್ದೇ ಇಲ್ಲಿ ಕಾರ್ತಿಕ ದೀಪ ಅಂತ ಬಂದಾಗ ಇಲ್ಲಿ ಮಕ್ಕಳದೇ ಒಂದು ಹಬ್ಬ ಆಗಿರುತ್ತೆ. ಸೊ ತುಂಬ ಚೆನ್ನಾಗಿರುತ್ತೆ. ಫುಲ್ ವಿಡಿಯೋನ ನೋಡಿ. ಕಾರ್ತಿಕದ ಅಷ್ಟು ಪಿನ್ ಪಾಯಿಂಟ್ ಎಲ್ಲನೂ ಕೂಡ ವಿಡಿಯೋ ಇದರಲ್ಲಿದೆ.
ಎಲ್ಲಮ್ಮ ಎದ್ದಳ ತಿರ್ಗೆ ಇಲ್ಲಿ
ಫಸ್ಟ್ ಆ್ಯಂಡ್ ಲಾಸ್ಟ್ವರೆಗೂ ನೋಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ದೇವರ ಒಂದು ಆರಾಧನೆಯನ್ನು ನೋಡಿ ಇಷ್ಟಪಡಿ.
ಆಡಿ ಬಾಳೆ ಗೇನಗಡೆ.
ಈ ಥರ ಸಣ್ಣ ಮಕ್ಕಳಿಗೆ ಹೆಣ್ಮಕ್ಳಿಗೆ ರೆಡಿ ಮಾಡಿಕೊಂಡು ಆರತಿ ತಟ್ಟೆಯನ್ನು ಹಿಡ್ಕೊಂಡು ದೇವ್ರ ಹತ್ರ ಕರ್ಕೊಂಡೋಗ್ಬೇಕು. ಸೊ ಈ ಥರ ಆಮೇಲೆ ಲಾಸ್ಟಲ್ಲಿ ಎಲ್ಲ ಪೂಜೆ ಎಲ್ಲ ಮುಗ್ದಾದ್ಮೇಲೆ ಬಂದಿರೋ ಭಕ್ತಾದಿಗಳಿಗೆಲ್ಲ ಈ ಥರ ಲಾಸ್ಟಿಗೆ ಮಂಡಕ್ಕಿಯನ್ನು ಪ್ರಸಾದವನ್ನಾಗಿ ಕೊಡ್ತಾರೆ. ತುಂಬ ಚೆನ್ನಾಗಿರುತ್ತೆ. ನಾನು ಕೂಡ ಕಾರ್ತಿಕ ದೀಪವನ್ನು ನೋಡಿದ್ದೀನಿ. ಬಟ್ ಈ ಥರ ಸಣ್ಣ ಮಕ್ಕಳಿಗೆ ರೆಡಿ ಮಾಡಿಕೊಂಡು ಕರ್ಕೊಂಡೋಗ್ಬಿಟ್ಟು ಅಲ್ಲಿ ಅದೇ ಒಂದು ಹಬ್ಬವನ್ನಾಗಿ ಆಚರಿಸುವಂಥದ್ದು ನಾನೆಲ್ಲೂ ಕೂಡ ನೋಡಿಲ್ಲ. ದೀಪ ತಗೊಂಡೋಗ್ಬಿಟ್ಟು ಅಲ್ಲಿ ದೀಪ ಅಂದರೆ ಕಳಸ, ಕಳಸ ಅಂತ ಹೇಳ್ಬಿಟ್ಟು ಕಳಸ ತಗೊಂಡೋಗಿ ಅಲ್ಲಿ ಬೆಳಗಿಸ್ಬೇಕು ಮಕ್ಕಳ ಕೈಯಲ್ಲಿ.
ಸೊ ಈ ಒಂದು ದೇವಸ್ಥಾನದ ವೈಭವ ಏನಂತ ಹೇಳಿದ್ರೆ ಹೂವಿಂದೇ ಈ ಒಂದು ಸುಂದರವಾದ ಮುಖ ಅಂತ ಹೇಳ್ಬೋದು.
ತುಂಬ ಚೆನ್ನಾಗಿ ರೆಡಿ ಮಾಡ್ಕೊಂಡು ಕರ್ಕೊಂಡು ಹೋಗಿರ್ಬೇಕಾಗ ಕರ್ಕೊಂಡು ಹೋಗಿರಬೇಕು ಮಕ್ಕಳಿಗೆ.
ಪ್ರತಿಯೊಂದು ಹೂವನ್ನು ಕೂಡ ಡಿಸೈನ್ ಕೂಡ ಅಲ್ಲೂ ಒಂದೊಂದು ಹೂವಿಗೂ ಕೂಡ ಒಂದೊಂದು ಪಿನ್ ಹಾಕ್ಬಿಟ್ಟು ಮಾಡಿರೋಂಥ.
ನೆಕ್ಸ್ಟು ದೇವರು ನಾವು ಹೋಗಿದ್ವಿ. ಹೀಗೆ ಸಣ್ಣದಾಗಿ ನನಗೂ ಎಷ್ಟು ಹೀಗೆ ಸಣ್ಣದಾಗಿ ಎಷ್ಟು ಬೇಕೋ ನನಗೆ ಅಷ್ಟು ವೀಡಿಯೋವನ್ನು ಮಾಡಿಕೊಂಡೆ. ಇನ್ನೂ ತುಂಬ ವೀಡಿಯೋ ಮಾಡ್ಕೊಳ್ಳೋಣ ಅಂದರೆ ಮಗಳು ಇದ್ದು ಆಗಲಿಲ್ಲ. ಸೊ ನನಗೆ ಹಿಂದೆ ಎಲ್ಲ ತುಂಬ ಚೆನ್ನಾಗಿ ಗ್ರ್ಯಾಂಡಾಗೆಲ್ಲ ಮಾಡಿದರು. ಅವೆಲ್ಲ ವೀಡಿಯೋ ಮಾಡ್ಕೋಬೇಕು ಅಂತ ತುಂಬ ಇಷ್ಟ ಇತ್ತು. ಬಟ್ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾನು ವೀಡಿಯೋ ಮಾಡಿಕೊಂಡು ನಿಮಗೆ ತೋರಿಸೋ ಅಂತಹ ಒಂದು ಪ್ರಯತ್ನ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ ಇಲ್ಲಿ. ಹೂ ಹಬ್ಬ ಅಂತ ಬಂದಾಗ ಇಲ್ಲಿ ದೇವರಿಗೆ ಒಂದು ಹೂವಿನ ಅಲಂಕಾರ ನೋಡೋದೇ ಒಂದು ಖುಷಿ ಅನಿಸುತ್ತೆ ನನಗೆ. ಈ ಥರ ಒಂದು ಹೂವಿನ ಅಲಂಕಾರ ನಾನು ತುಂಬ ಕಮ್ಮಿ ನೋಡಿರೋದು ಬೇರೆ ಕಡೆ ಎಲ್ಲ. ಅಂದರೆ.
ಇಲ್ಲಿ ತುಂಬ ಚೆನ್ನಾಗಿ ನೋ ಮಾಡ್ತಾರೆ, ತುಂಬ ಡಿಸೈನ್ ಆಗಿ ಮಾಡಿದ್ದಾರೆ. ಸೊ ನನಗಂತೂ ತುಂಬ ಖುಷಿ ಆಯಿತು. ಹೂವಿನ ಹೂವನ್ನು ನೋಡೇ ತುಂಬ ಖುಷಿ ಆಯಿತು ಅರ್ಧ. ನೋಡಿ, ಇವ್ರು ಎಷ್ಟು ತುಂಬ ಸಣ್ಣ ಮಕ್ಕಳಿದ್ದಾರೆ, ಎಷ್ಟು ಚೆನ್ನಾಗಿ ಥರ ವಾದ್ಯನ ಅಥವಾ ಡೋಲು ಬಾರಿಸ್ತಾರೆ ಅಂತಂದರೆ ಕೇಳೋಕ್ಕೆ ಒಂಥರ ಖುಷಿ, ಅವರು ನೋಡೋದಕ್ಕೆ ಒಂಥರ ಖುಷಿ ಅನ್ನಿಸ್ತಾ ಇತ್ತು. ಅಷ್ಟು ಚೆನ್ನಾಗಿ ಅವರು ಇದು ಮಾಡ್ತಾಯಿದ್ರು. ಆ ಹುಡುಗರು ಬಂದು ಸಣ್ಣ ಮಕ್ಕಳು ವಾದ್ಯ ಬಾರಿಸ್ತಾ ಇರೋರು, ಅವ್ರು ಬಂದು ಸಾಗರದವರಂತೆ. ಸೊ ನೋಡಿ, ಲಾಸ್ಟಲ್ಲಿ ಈ ಥರ ಆಕಾಶ ದೀಪ ಅಂತ ಮಸ್ತಾರೆ. ನಾನು ಕೂಡ ನಿಜ ಹೇಳಬೇಕು ಅಂದರೆ ಈ ಥರ ಒಂದು ಕಾರ್ಯಕ್ರಮ ಆಗಲಿ, ಈ ಥರ ಆಕಾಶ ದೀಪ ಕೆಲವೊಂದು ಕೆಲವೊಂದು ಸೆಲೆಬ್ರೇಷನ್ ನಾನು ಎಲ್ಲೂ ಕೂಡ ನೋಡಿಲ್ಲ. ಆ ಒಂದು ಕೆಲವೊಂದು ಸೆಲೆಬ್ರೇಷನಲ್ಲಿ ಒಂದೊಂದು ಸಣ್ಣ ಸಣ್ಣ ಥಾಟ್ಸ್ ಮಾಡ್ತಾರಲ್ಲ, ಆ ಥರ ಎಲ್ಲೂ ಕೂಡ ನೋಡಿಲ್ಲ. ಪಟಾಕಿ ಆ ಥರ ಎಲ್ಲ ವೆಬ್ಸ್ ಅದು ಆ ಥರ ಎಲ್ಲ ನೋಡಿದ್ದೀನಿ ಕೆಲವೊಂದು. ಈ ಥರ ಆಕಾಶ ದೀಪ ಎಲ್ಲೂ ನೋಡಿಲ್ಲ ನಾನು, ಇದೇ ಫಸ್ಟ್ ಅಂತ ಅನಿಸುತ್ತೆ. ಈ ಹಬ್ಬದಲ್ಲೇ ಇಲ್ಲಿ ಹೊಳೆಹೊನ್ನೂರಲ್ಲೇ ಫಸ್ಟ್ ಈ ಥರ ಮಾಡ್ತಿರೋದು ನೋಡಿ ನೋಡಿರೋದು. ಫಸ್ಟ್ ವರ್ಷ ಬಂದಾಗ ನೋಡಿದ್ದೆ. ಸೊ ಇವಾಗ ಇಲ್ಲೇ ನೋಡ್ತಾ ಇರೋದು, ನಾನೆಲ್ಲೂ ನೋಡಿರಲಿಲ್ಲ ಈ ಥರದ್ದು. ತುಂಬ ಚೆನ್ನಾಗಿದೆ. ನೋಡಿ ಎಷ್ಟು ಮೇಲೆಲ್ಲ ಹೋಗುತ್ತೆ, ಅದು ಕೆಳಗೆ ಬಿದ್ದರೆ ಎಲ್ಲಿ ಯಾರ ಮೇಲೆ ಬೀಳತ್ತೋ ಆ ಥರ ಎಲ್ಲ ಭಯ ಅನಿಸುತ್ತೆ. ಸೊ ಬಟ್ ಅದೆಲ್ಲೂ ಬೀಳೋದಿಲ್ಲ ಅನಿಸುತ್ತೆ, ಮೇ ಬಿ ಬೀಳೋದಿಲ್ಲ ಅಷ್ಟು. ಬೀಳ್ ಬೀಳುತ್ತೆ ಅಂದರೆ ಯಾರು ಕೂಡ ಎಲ್ಲ ಆರಿಸಲ್ಲ ಅಲ್ವಾ, ಸೊ ಬೀಳಲ್ಲ. ಅಷ್ಟು ಚೆನ್ನಾಗಿ ಮಾಡ್ತಾರೆ ಹಬ್ಬನ.